Back dancers ಕಥೆ ನಿಮ್ಮ ರೂಪದಲ್ಲಿ ನೀವು ಹೇಳೋದಾದ್ರೆ ಒಬ್ಬ ಡ್ಯಾನ್ಸರ್ ಕಥೆನ ಹೇಗೆ ನೀವು ವರ್ಣಿಸ್ತೀರಾ?
ತುಂಬಾ ಅಳು ಬರ್ತಿತ್ತು. ಪ್ರೈವೇಟ್ ಪಾರ್ಟ್ಸ್ ಬಗ್ಗೆ ಎಲ್ಲ ಕಮೆಂಟ್ ಮಾಡೋರು.
ಇವತ್ತಿನ ಪ್ರಕಾರ ನಿಮ್ಗೆ ಗೊತ್ತಿರೋ ಪ್ರಕಾರ ಎಷ್ಟು ಪೇಮೆಂಟ್ ಇರ್ಬೋದು ಒಂದು dancer? Sushant
husband.
Love
ಆ ಥರ ನಿಜವಾಗ್ಲೂ ಪರ್ಸ್ನಲಿ ಅನುಭವಿಸೋರಿಗೆ ತುಂಬಾ ನೋವಾಗುತ್ತೆ.
MSN register ಆಗ್ಬೇಕದು.
MSN Talks ಅಂದ್ಬಿಟ್ಟು ಹೊಸ ಯೂಟ್ಯೂಬ್ ಚಾನಲ್ಲು.
ಇಂಟರ್ವ್ಯೂನ ನಾವು ಈಗ ಮುಂದುವರಿಸ್ತಾ ಇದೀವಿ. ಸೊ ನಮ್ಮಲ್ಲಿ ಒಂದು ಸೆಗ್ಮೆಂಟ್ ಇದೆ, it's called ಒಂದು ಮಾತು ಅಂತ ಹೇಳಿ. ನಾನು ಒಂದಷ್ಟು ವರ್ಡ್ಸ್ ನ ಹೇಳ್ಕೊಂಡು ಹೋಗ್ತೀನಿ.
ಹ್ಮ್ ಹ್ಮ್
ಸೊ ಅದ್ರದ್ದು ಹಿಂದಿನ ಸ್ಟೋರಿ ಹೇಳ್ಬೇಕು. ಹಿಂದಿನ ಸ್ಟೋರಿ ಅಂದ್ರೆ ಒಂದ್ ವರ್ಡ್ ಅಲ್ಲಿ ಏನ್ ಬರುತ್ತೆ, ನಾನು ಹೇಳಿದ ತಕ್ಷಣ ನಿಮ್ಗೆ ಏನ್ ಥಾಟ್ ಬರುತ್ತೆ, ಸ್ಟ್ರೈಕ್ ಆಗುತ್ತೆ, ಅದನ್ನ ಹೇಳ್ಬೇಕು.
ಹ್ಮ್ Okay.
Done? Okay. Dance.
ಒಂದೇ ವರ್ಡಲ್ಲಿ ಹೇಳ್ಬೇಕಾ?
ನಂಗೆ ಗೊತ್ತಿತ್ತು ಇದನ್ನೇ ಹೇಳ್ತಾರೆ, ಅದಕ್ಕೆ ನಾನು ಫಸ್ಟೇ ಹಾಕ್ಬಿಟ್ಟೆ ನಾನು.
ಲೈಫ್ ಅಂತ ಹೇಳ್ಬೋದು.
ಓಕೆ, ಇದು ನಾವು ಅವ್ರ ಮನೇಲಿ ಶೂಟ್ ಮಾಡ್ತಿರೋದು. ಅವ್ರ ಮನೇಲಿ ಬೇಕು ಅಂತ ತುಂಬಾ ಆಸೆ ಪಟ್ಟು ಈ ಪೇಂಟ್ ನ ಲಿಟ್ರಲಿ ಅವ್ರು ಮಾಡ್ಸಿದ್ದಾರೆ. ಇದು this is a rented home ಅಂತ ನಾನು ಕೇಳ್ಪಟ್ಟೆ ಅವ್ರ ಹತ್ರ ಮಾತಾಡುವಾಗ. ಬಟ್ ಸ್ಟಿಲ್ ರೆಂಟೆಡ್ ಹೋಮ್ ಆದ್ರೂನು ಆ ಗೋಲ್ ಇದೆಯಲ್ಲ, ಅದ್ ನಾವಿಲ್ಲಿ ನೋಡ್ಬೋದು. ಅಂದ್ರೆ ದಾಸ್ಕೆಗೆ ನೋಡ್ಬೇಕು ಅದನ್ನ, ಆ ಒಂದು ಯೂನಿವರ್ಸ್ ಅಥವಾ ದಿನ ದೇವ್ರ ಹತ್ರ ಬೇಡ್ಕೊಳ್ಳೋದು. ಎದ್ದಾಸ್ಕೆಗೆ ಇದನ್ನ ನೋಡಿದಾಗ ಆಟೋಮೆಟಿಕ್ಲಿ ಹೋಲ್ ಡೇ ವೈಬ್ ಇರುತ್ತೆ, ಫ್ರೆಶ್ ಇರುತ್ತೆ.
ಹೌದು.
Pretty nice.
Thank you, thank you so much.
Next Antarapata. ಎಲ್ಲದಕ್ಕೂ ಯೋಚನೆ ಮಾಡೋ ತರ ಇಟ್ಟಿದ್ದೀನಿ.
ಇಲ್ಲ ಇಲ್ಲ, ಅಂದ್ರೆ ಇದೆಲ್ಲ ತುಂಬಾ ದೊಡ್ಡ ದೊಡ್ಡದೇ ಅಲ್ಲ ನಂಗೆ. ಸೊ ಸೆಕೆಂಡ್ ಚಾನ್ಸ್ ಲೈಫಲ್ಲಿ.
Wow. Gossip.
I am not into it.
Selfie.
I love selfies.
ಅಭಿಮಾನಿಗಳು.
ಅದು ಕಾಪಿ ಆಗ್ಬಿಡುತ್ತೆ ದೇವ್ರು ಅಂದ್ರೆ ಸುಮ್ಮನೆ ಯಾವಾಗ್ಲೂ ಇಲ್ಲಿರ್ತಾರೆ.
ವಾವ್. ಸುಶಾಂತ್.
ಓ, naughty fellow.
Chandan ನಾಟಿ ಫೆಲೋನ, ಸುಶಾಂತ್ ನಾಟಿ ಫೆಲೋನ?
Chandan.
Chandan. Sushant?
Husband.
ನಿಜ ಅನ್ಎಕ್ಸ್ಪೆಕ್ಟೆಡ್ ಆನ್ಸರ್ ಅಲ್ಲ, but character traffic.
Character bearable, okay.
ನೀವು ಸುಶಾಂತ್ ಅಂದ ನನ್ ನಿಜ that was haters.
ಅವರು ಏನಂತ ಹೇಳ್ಬೋದು, ವೆಲ್ ವಿಶರ್ಸ್ ಅಂತಾನೆ ತಗೊಳ್ತೀನಿ ನಾನು.
ಲವ್.
ಲವ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಲೈಫಲ್ಲಿ ಇರಲೇಬೇಕು.
ಓ, ತುಂಬಾ ಟಿಪಿಕಲ್ ಆಗಿ ಆನ್ಸರ್ ಮಾಡ್ತಿದ್ರು, ಲೈಫಲ್ಲಿ ಎಲ್ಲ ಇರಬೇಕು.
ಒಂದ್ ವರ್ಡ್ ಅಲ್ಲಿ ಆನ್ಸರ್, ಒಂದ್ ಲೈನ್ ಅಲ್ಲಿ ಆನ್ಸರ್ ಮಾಡ್ತಿದ್ದಾರೆ. ಕ್ವೀನ್.
ಕ್ವೀನ್ ನನಗೆ ನಾನೇ ಕ್ವೀನಪ್ಪ.
ಹಾ, ಇದೇ ಆನ್ಸರ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ನಾನು. ಓಕೆ, ಸೊ ನೀವು ಮಂಡ್ಯದವ್ರಲ್ವಾ? ಇವಾಗ ನೀವು ನನ್ನ ಇಂಟರ್ವ್ಯೂನಲ್ಲಿ ಕೂತಿದ್ದೀರಾ ಅಲ್ವಾ? ನನ್ಗೊಂದು ಇಂಟ್ರೊಡಕ್ಷನ್ ಕೊಡಿ ಮಂಡ್ಯ ಸ್ಲ್ಯಾಂಗ್ ಅಲ್ಲಿ. ಮಂಡ್ಯ ಅಭಿಮಾನಿಗಳು ನೋಡ್ಲಿ, ತನ್ವಿ ನಮ್ಮ ಹುಡುಗಿ, ನಮ್ಮನೆ ಹುಡುಗಿ, ನಮ್ಮೂರು ಹುಡುಗಿ ಅಂತ ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ.
ಓಕೆ, ನಿಮ್ಮ ಓಕೆ, ಎಷ್ಟು ಬರುತ್ತೋ ಅಷ್ಟು ಮಾತಾಡ್ತೀನಿ.
MSN Talks, MSN register ಆಗ್ಬೇಕದು. MSN Talks register ಆಗ್ಬೇಕು, ನಮ್ಮ ಚಾನಲ್ ಹೆಸರು.
MSN Talks.
ಎಸ್,
ಎಲ್ರಿಗೂ ನಮಸ್ಕಾರ. ಇವತ್ತು ಒತ್ತಾರೆಯಿಂದ ಕಾದು ಕಾದು ಸಾಕಾಗಿ ನಮ್ಮ ಮೋನಿಕಾ ಅವರು ಇವಾಗ ಬಂದವ್ರೆ. ಇವಾಗ ಎಷ್ಟಂದ್ರೆ ಆಲೆ ಸಾಯಂಕಾಲ ಆಯ್ತೈತೆ, 4:30 ಇವಾಗ ಬಂದವ್ರೆ. ಮೇಡಮ್ ಅದು ಇದು ಕ್ಯಾಮ್ರಾ ಹಾಕಿದ್ದೀವಿ, ಲೈಟ್ ಹಾಕಿದ್ದೀವಿ, ಒಂಚೂರು ಇಂಟರ್ವ್ಯೂ ಕೊಟ್ಬಿಡಿ ಅಂತ ಅಂತ ಹೇಳ್ತಾವ್ರೆ. ನಾನಿವತ್ತು ಮಂಡ್ಯದ ಭಾಷೆನಲ್ಲಿ ಇಂಟರ್ವ್ಯೂ ಬೇಕಂತ ಅವ್ರಿಗೆ, ಅದಕ್ಕೆ ಅವ್ರ ಬಗ್ಗೆ ಕೊಡೋಣ ಅಂತ MSN Talks ಅಂದ್ಬಿಟ್ಟು ಹೊಸ ಯೂಟ್ಯೂಬ್ ಚಾನಲ್ಲು. ಸೊ ಅದರಲ್ಲಿ ನಮ್ಮ ಮೊದಲನೇ ಆರ್ಟಿಸ್ಟ್ ಅಂದ್ಬಿಟ್ಟು ಹೀರೋಯಿನ್ ಅಂತೆ ಮೋನಿಕಾ ಅವರು ಬಂದ್ಬಿಟ್ಟು ಕೂತ್ಕೊಂಡವ್ರೆ. ಅವ್ರ ಬಗ್ಗೆ ಏನೇನೋ, ಅವ್ರದ್ದು ಬ್ಯಾಕ್ಗ್ರೌಂಡ್ ಏನು ಅಂತ ಹೇಳ್ತೀವಿ, ಎಲ್ಲ ಕೇಳ್ಕೊಂಡು ಖುಷಿ ಪಡಿ.
ಏನೇನೋ ಹೇಳ್ಬಿಟ್ರು, ಒಟ್ನಲ್ಲಿ ಹೇಳಿದ್ರು.
ಹೇಳ್ದೆ.
ಓಕೆ, ಸೊ ಒಂದು ಮಿನಿ ಕತೆ ಅಂತ ಇದೆ ಸೆಗ್ಮೆಂಟ್, ಆಯ್ತಾ? ಈ ಮಿನಿ ಕತೆ ಅಂತ ಅಂದ್ರೆ ನಾನು 3 ವರ್ಡ್ಸ್ ಕೊಡ್ತೀನಿ, ಅದನ್ನ ಮಿನಿ ಸ್ಟೋರಿ ಮಾಡ್ತೀರಾ. ಸೊ ಫಸ್ಟ್ ಪ್ರೀತಿ, ಲೆಟರ್, ಕಾಲೇಜ್. ಯಾಕೆ?
ಪ್ರೀತಿ ಲೆಟರ್ ಕಾಲೇಜ್. ನಾನು ಕಾಲೇಜಲ್ಲಿದ್ದಾಗ ಒಬ್ಬ ಹುಡುಗನ ಪ್ರೀತಿ ಮಾಡಿದ್ದೆ. ಅವನೊಬ್ಬ ಒಂದು ಲವ್ ಲೆಟರ್ ಕೊಟ್ಟಿದ್ದ, ಸಖತ್ತಾಗಿತ್ತು.
ಒಂದೇ ಲೈನು ಇದ್ ಮೇ ಬಿ ರಿಯಲ್.
ಇಲ್ಲ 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 ಇಲ್ಲ, ಟು ಬಿ ಹಾನೆಸ್ಟ್ ಇಲ್ಲ.
ನಿಜ ಹೇಳಿ, ಯೋಚನೆ ಮಾಡಿದ್ರಿ ನೀವು?
ಅದನ್ನ ಪ್ರಪೋಸ್ ಎಲ್ಲ ಮಾಡಿದ್ರು ಹುಡುಗರ ಜೊತೆ ಸೇರ್ಕೊಂಡು, ಲೆಟರ್ ಯಾರು ಕೊಟ್ಟಿಲ್ಲ. ಆದರೆ 10th ಮಾತ್ರ ಒಬ್ಬ ನನ್ನ ಸೀನಿಯರ್ ಇದ್ದ.
ಹಂಗೆ ರಿಜೆಕ್ಟ್ ಮಾಡ್ಬಿಟ್ರೆ. ಹ್ಮ್
I was in 10th ಅಥವಾ 9th ಇದ್ದೆ ಅನ್ಕೊಳ್ತೀನಿ.
ಹ್ಮ್ ಹ್ಮ್
ಅವನು ಮನೆಯವ್ರಿಗೂ ಫಾಲೋ ಮಾಡ್ಕೊಂಡ್ ಬಂದ್ಬಿಟ್ಟು ನಾನು ಹೋದ್ರೆ ವ್ಯಾಲೆಂಟೈನ್ಸ್ ಡೇ ದಿನ ಗಿಫ್ಟ್ ಇಟ್ಕೊಂಡು ನಿಂತಿದ್ದ. ನಾನು ಹತ್ಕೊಂಡು ವಾಪಸ್ ನನ್ನ ಅಕ್ಕನ ಆಫೀಸ್ ಹತ್ರ ಓಡೋಗಿದ್ದೆ, ಬಸ್ ಸ್ಟಾಪ್ ಹತ್ರ.
What a story, seriously?
ನಿಜವಾಗ್ಲೂ ಹಿಂದೆ ಹಿಂದೆ ಬರ್ತಿದ್ದ ಗಿಫ್ಟ್ ಇಟ್ಕೊಂಡು. ಯಾಕಂದ್ರೆ ನಂಗೆ ಗೊತ್ತಿತ್ತು ಅವ್ನು ಸ್ಕೂಲಲ್ಲೆಲ್ಲ ಅಬ್ಸರ್ವ್ ಮಾಡ್ತಿದ್ದ ಅಂತ.
ಹಾ ಹಾ ಹಾ
I don't really, ನಂಗೆ ಅದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅವರು ನನ್ನ ಹಿಂದೆ ಬರ್ತಾರೆ ಅಂತ.
ಹಾ ಓಕೆ.
ಮಾಮೂಲಿ ಒಬ್ಳೇ ನಡ್ಕೊಂಡು ಹೋಗ್ತಿದ್ದೆ, ಮನೆಯಿಂದ 1.5 ಕಿಲೋಮೀಟರ್ ನಡಿಬೇಕಿತ್ತು.
ಓಕೆ.
ಇಳಿದ್ಬಿಟ್ಟು ಮಾಮೂಲಿ ಯಾವಾಗೆಲ್ಲ ಏನಾದ್ರು ತಿನ್ನೋದು ಏನಿರುತ್ತೆ ಮನೇಲಿ ಅಂತ ಯೋಚನೆ ಮಾಡ್ಕೊಂಡು ಹೋಗ್ತಿರ್ತೀವಿ.
ಹ್ಮ್
ಸೊ ಬಂದ್ಬಿಟ್ಟು ನನ್ನ ಹೆಸರು ಕರೆದು ಹ್ಯಾಪಿ ವ್ಯಾಲೆಂಟೈನ್ಸ್ ಅಂದ್ಬಿಟ್ಟು ಗಿಫ್ಟ್ ಇಟ್ಕೊಂಡಿದ್ದ.
ಹ್ಮ್
ನಾನು ನನ್ನ ಹಿಂದೆಗೆಲ್ಲ ಬರ್ಬೇಡಿ, ನನ್ಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಹತ್ಕೊಂಡು ಪಕ್ಕದ ರೋಡಿಂದ ಓಡೋಗಿದೆ ನಮ್ಮ ಅಕ್ಕನ ಆಫೀಸ್ಗೆ.
ಹ್ಮ್
ನಮ್ಮ ಅಕ್ಕನ ಆಫೀಸ್ ಅಲ್ಲೇ, ಬಸ್ ಇಳಿದ್ರೆ ಅಲ್ಲೇ. ಅಲ್ಲಿ ನೋಡಿದ್ರೆ ನಮ್ಮ ಅಕ್ಕ ಟ್ರಿಪ್ಗೆ ಹೋಗಿದ್ಲು.
ಸೊ ಅದೇ ಲೈಫಲ್ಲಿ ಆಗಿರೋ ಫಸ್ಟ್ ತರ ಲವ್ ಸ್ಟೋರಿ ತರ.
ಹಾಂ, ಫಸ್ಟ್ ಪ್ರಪೋಸ್ ಇಲ್ಲ, ನನ್ನ ಫಸ್ಟ್ ಪ್ರಪೋಸ್ 8th ಆಗಿತ್ತು. ಅದೊಂಥರ ಡಿಫ್ರೆಂಟ್ ಸ್ಟೋರಿ.
ಅಂದ್ರೆ ಹೈಸ್ಕೂಲಲ್ಲೇ ಫಸ್ಟ್ ಪ್ರಪೋಸಲ್.
ಹಾಂ ಹಾಂ, 8th first.
Very nice stories. 10ನೇ ಕ್ಲಾಸಲ್ಲಿ ವ್ಯಾಲೆಂಟೈನ್ಸ್ ಡೇ ಪ್ರಪೋಸಲ್, 8ನೇ ಕ್ಲಾಸಲ್ಲೇ ಆಲ್ರೆಡಿ ಮತ್ಯಾರೋ ಲವ್ ಪ್ರಪೋಸಲ್ ಮಾಡಕ್ ಬಂದಿದ್ರು.
ಹಾಂ, ಅದು 8ನೇ ಕ್ಲಾಸಲ್ಲಿ ನನ್ನ 9thಲ್ಲಿದ್ದ ಅವನು, ನಾನು 8thಲ್ಲಿದ್ದೆ.
ಹ್ಮ್
ಅವನು ನೋಡ್ಬಿಟ್ಟು ಇಷ್ಟಪಟ್ಬಿಟ್ಟು ಒಂದು ಹುಡುಗಿ ಕೈಲಿ ಅವ್ರ ಫ್ರೆಂಡ್ ಕೈಲಿ ಹೇಳಿ ಕಳ್ಸಿದ್ದೆ, ಈ ಥರ ಲವ್ ಮಾಡ್ತಿದ್ದೀನಿ ಅವಳನ್ನ ಹೋಗಿ ಹೇಳಿ ಅಂತ.
ಹ್ಮ್ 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 ಹ್ಮ್
ಆಗೇನೋ ಬೈದ್ ಕಳ್ಸಿದ್ದೆ ಅಷ್ಟೆ. ಅದೇನು ಮತ್ತೆ ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ.
8ನೇ ಕ್ಲಾಸ್ ಫಸ್ಟಾ ಅಥವಾ ಅದಕ್ಕೂ ಮುಂಚೆ 5ನೇ ಕ್ಲಾಸು, 3ನೇ ಕ್ಲಾಸು? ಓಕೆ, ಯಾ. ಸೊ 8th ಆದ್ಮೇಲೆ 10th ಅಲ್ಲಿ ಆಗಿದ್ದದು.
ಅಷ್ಟೆ.
ಇಬ್ರು ಒಂದೇ ಹುಡುಗನ ಅಥವಾ ಬೇರೆ ಬೇರೆನಾ?
ಇಲ್ಲ, ಬೇರೆ ಬೇರೆ.
ಓಕೆ.
ಇವ್ನು ನೈನ್ತಲ್ಲಿದ್ದ, ಅವನು ನನಗಿಂತ 2 ವರ್ಷ ಸೀನಿಯರ್, ಆ ಥರ.
ಹ್ಮ್ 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 ನೈಸ್ ನೈಸ್. ಒಂದೇ ಸ್ಕೂಲಲ್ಲಿ ಇಬ್ರು.
ನಾವು ಒಂದೇ ಸ್ಕೂಲ್.
ಓಕೆ, ಆಯ್ತು. ಸೊ ನಮ್ ಸೆಗ್ಮೆಂಟ್ ಮರ್ತೋದ್ವಿ ಲವ್ ಸ್ಟೋರಿ ಕೇಳ್ತಾ. ಯಾ, ಸೊ ನೆಕ್ಸ್ಟ್ ಸಮುದ್ರ, ಕಪ್ಪೆ ಚಿಪ್ಪು, ಮೀನುಗಾರ.
ಹಾಂ, ಸಮುದ್ರದಲ್ಲಿ ಮೀನುಗಾರ ಕಪ್ಪೆ ಚಿಪ್ಪನ್ನ ಹೊಡ್ಕೊಂಡು ಸಮುದ್ರದ ಆಳಕ್ಕೆ ಹೋಗಿದ್ನಂತೆ.
ಎಷ್ಟು ಈಸಿ ಇದೆ. ಸಿನಿಮಾ, ಟೀಕೆ, ಅಭಿಮಾನಿಗಳು. ಅಂತ ನನ್ನ ನೋಡಿದ್ರೆ <laughs> ಮಿನಿ ಸ್ಟೋರಿ ಮಾಡ್ಬೇಕು ತನ್ವಿ ಅವರೇ.
ಅದು ಯೋಚನೆ ಮಾಡ್ತಿದ್ದೀನಿ. ಸಿನಿಮಾ ಟೀಕೆ ಅಭಿಮಾನಿಗಳು ನಾನು ತಗೊಳ್ಳಾ?
ಪ್ಲೀಸ್, ನನ್ನ I am very excited ಇದನ್ನ ಹೆಂಗ್ ತಗೊಂತಾರೆ ಅಂತ. ಎಸ್.
ಓಕೆ. ಸಿನಿಮಾ ಅಂತ ಮಾಡಾದ್ಮೇಲೆ ಹೀರೋ ಹೀರೋಯಿನ್ ಯಾರೇ ಇರಲಿ ಮಾಡಬೇಕು, ನಿಂತ್ಕೊಳ್ಬೇಕು, ಒಂದು ಹೆಸರು ಮಾಡಬೇಕು ಅಂತಂದ್ರೆ ಟೀಕೆಗಳು ಸಹಜ.
ಓಕೆ.
ಹಾಗೇನೆ ಟೀಕೆಗಳು ಬೇರೆದನ್ನೆಲ್ಲ ಮೀರಿ ಮುಂದಕ್ಕೆ ಹೋದ್ರೆ ನಿಮ್ಮನ್ನ ಅಭಿಮಾನಿಗಳೇ ಕಾಪಾಡ್ತಾರೆ.
ಅಬ್ಬಾ, ಫೈನಲಿ ನನ್ನ ಸೆಗ್ಮೆಂಟಿಗೆ ಒಂದು ಗೌರವ ಸಿಕ್ತು ಗುರುವೆ ಮಿನಿ ಕತೆಗೆ ಇವಾಗ.
<laughs>
Thank you so much, ಚೆನ್ನಾಗಿ ಹೇಳಿದ್ರಿ. Nice, this is nice actually, ಚೆನ್ನಾಗಿತ್ತು ಇದು. ಓಕೆ, ಜರ್ನಿ ಬಗ್ಗೆ ಬರೋದಾದ್ರೆ ಬ್ಯಾಕ್ ಡ್ಯಾನ್ಸರ್ ಅಂತ ನೀವು ಹೇಳಿದ್ರಿ.
ಹ್ಮ್
ಈ ಪ್ರಶ್ನೆ ಕೇಳಬೇಕು because being an anchor ನಾನು ಎಷ್ಟೋ ಕಾರ್ಯಕ್ರಮಗಳಿಗೆ ಹೋಗ್ತಾ ಇರುವಾಗ ಬ್ಯಾಕ್ ಡ್ಯಾನ್ಸರ್ಸ್ ಕಷ್ಟ ನಾನು ನೋಡ್ತೀನಿ.
ಹ್ಮ್ ಹ್ಮ್
Because ಅವ್ರ ವ್ಯಾನಲ್ಲೇ ಒಂದೊಂದ್ಸಲ ನಾನು ಟ್ರಾವೆಲ್ ಮಾಡುವಾಗ ನಾನು ನೋಡ್ತೀನಲ್ಲ, ರಾತ್ರಿ ಹೊತ್ತು ಟ್ರಾವೆಲ್ ಮಾಡ್ತಾರೆ, ಆ ಕಾಸ್ಟ್ಯೂಮ್ಸು, ಆ ಮೇಕಪ್ಪು ಅಲ್ಲಿ ಕ್ಯಾರಿ ಮಾಡ್ತಾರೆ, ಎಷ್ಟು ಕಷ್ಟ ಇರುತ್ತೆ ಅದೊಂದು ಬ್ಯಾಕ್ ಡ್ಯಾನ್ಸರ್ ಕೆಲಸಗಳು.
ಹೌದು. ಹೌದು. ಹ್ಮ್
ಅಥವಾ ಡ್ಯಾನ್ಸರ್ಸೇ, it's not about main dancers, choreographer ಆ ಥರ ಅಲ್ಲ, ಎಲ್ಲರೂ ಡ್ಯಾನ್ಸ್ ಅಂತ ಫೀಲ್ಡ್ ಅಂತ ಬಂದಾಗ ಅವ್ರದ್ದೇ ಆದ ಕಷ್ಟಗಳಿರುತ್ತೆ.
ಹ್ಮ್
ಸೊ ಬ್ಯಾಕ್ ಡ್ಯಾನ್ಸರ್ಸ್ ಕಥೆ ನಿಮ್ಮ ರೂಪದಲ್ಲಿ ನೀವು ಹೇಳೋದಾದ್ರೆ ಒಬ್ಬ ಡ್ಯಾನ್ಸರ್ ಕಥೆನ ಹೇಗೆ ನೀವು ವರ್ಣಿಸ್ತೀರಾ ಅಂತ, ಅವ್ರವ್ರ ಏನ್ ಕಷ್ಟ ಇರುತ್ತೆ, ಟ್ರಾವೆಲಿಂಗ್ ಹೇಗಾಗತ್ತೆ, ನಿಜವಾಗ್ಲೂ ಎಂಥದ್ದೇ ಅವರು ಕಷ್ಟ ಇರ್ಲಿ ಅಥವಾ ಎಷ್ಟೇ ಬೇಜಾರಿದ್ರು ಆ ಡ್ಯಾನ್ಸ್ ಅಂತ ಬಂದಾಗ ನಗು ಮುಖದಲ್ಲಿ ಮಾಡ್ಲೇಬೇಕು, ಅದೇ ಎನರ್ಜಿ ಸ್ಟೆಪ್ ಹಾಕ್ಬೇಕು, ಅವ್ರಿದ್ರನೇ ಕಳೆ ಸ್ಟೇಜ್ಗೆ.
ಹ್ಮ್ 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 ಹೌದು ಹೌದು.
ಈ ತರ ಇದ್ದಾಗ ನಿದ್ದೆ ಇರ್ಲಿ, ಊಟ ಇಲ್ಲದೆ ಇರ್ಲಿ, ಏನೇ ಇಲ್ಲದೆ ಇದ್ರು they have to dance.
ಹ್ಮ್ ಹ್ಮ್ ಹ್ಮ್
ಅದು ಅವರ ಜೀವಾಳ. ಅಫ್ಕೋರ್ಸ್ ಸ್ಟೇಜ್ ಮೇಲೆ ಬಂದ ತಕ್ಷಣ ಫುಲ್ ಎನರ್ಜೆಟಿಕ್ ಆಗಿ ಮಾಡ್ತಾರೆ Because ಅದು ಅವ್ರ ಕೆಲಸ.
ಹೌದು.
ಬಟ್ ಆಸ್ ಬ್ಯಾಕ್ ಡ್ಯಾನ್ಸರ್ ಆಗಿ ನೀವ್ ನೋಡಿರೋ ಕಷ್ಟ ಎಂಥದ್ದು? ಸೊ ಎಲ್ಲರ ಬ್ಯಾಕ್ ಡ್ಯಾನ್ಸರ್ಸ್ ಪರವಾಗಿ ನೀವೇನಾದ್ರೂ ಹೇಳೋದಾದ್ರೆ.
ಹ್ಮ್ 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 ಫಸ್ಟ್ ಆಫ್ ಆಲ್ ಇದೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಕಷ್ಟ ಅನ್ನೋದು, ಸ್ಟ್ರಗಲ್ ಅನ್ನೋದು, ಹಾರ್ಡ್ ವರ್ಕ್ ಅನ್ನೋದು ಪ್ರತಿಯೊಬ್ಬರು ಜೀವನದಲ್ಲಿ ಇದ್ದೇ ಇರುತ್ತೆ. ಈವನ್ ಫ್ರಮ್ BBMP ಕಸ ಹೊಡೆಯೋರಿಂದ ಹಿಡಿದು ಎಂಥ ನೆಕ್ಸ್ಟ್ ಲೆವೆಲ್ ಪೊಸಿಷನ್ ಇರೋ ವ್ಯಕ್ತಿಗಳಾಗಿದ್ರು ಕೂಡ ಅವ್ರಿಗೆ ಅವರದ್ದೇ ಆದ ಕಷ್ಟಗಳಿರುತ್ತೆ.
ನಿಜ,
ಸೊ ನಾನು ತಿಳ್ಕೊಂಡಿರೋ ಮಟ್ಟಿಗೆ ಲೈಫಲ್ಲಿ ನೀನು ಕಷ್ಟಪಟ್ಟರೆ ನೀನು ಮುಂದಕ್ಕೆ ಚೆನ್ನಾಗಿರ್ತೀಯ. ಅದು ನನಗೆ ನಮ್ಮ ಅಪ್ಪ ಅಮ್ಮ ನೀಟಾಗಿ ಅರ್ಥ ಮಾಡಿಸ್ಬಿಟ್ಟಿದ್ದಾರೆ, ಹೇಳೋದಕ್ಕಿಂತ ತುಂಬ ಚೆನ್ನಾಗಿ ಅರ್ಥ ಮಾಡಿಸಿದ್ದಾರೆ.
ಟ್ರೂ. ಹೌದು,
ಎಸ್ಪೆಷಲಿ ಇವಾಗ ಪರ್ಟಿಕ್ಯುಲರ್ ಆಗಿ ನೀವು ಡಾನ್ಸರ್ ಆ ವಿಷಯಕ್ಕೆ ಬರೋದಾದ್ರೆ, ನಾನು ಒಬ್ಳು ಡಾನ್ಸರ್ ಆಗಿ ಟು ಬಿ ಹಾನೆಸ್ಟ್ ತುಂಬ ಕಷ್ಟ ಇದೆ, ತುಂಬ ತುಂಬ ಕಷ್ಟ ಇದೆ.
ನಾವು ಪ್ರಾಕ್ಟೀಸ್ಗೆ ನಾಳೆ 3 ದಿನದಲ್ಲಿ ಇವೆಂಟ್ ಇದೆ ಅಂತಂದರೆ 3 ದಿನನೂ ಕತ್ತೆ ಥರ ಬೆಳಗ್ಗೆ ಹೋಗ್ತಿದ್ದೆ ನಾನು. ಬೆಳಗ್ಗೆ 8 ಗಂಟೆಗೆ ಹೋದರೆ ನೈಟ್ ಬರೋ ಆರ್ಟಿಸ್ಟ್ಗೆಲ್ಲ ಅವ್ರ ಜೊತೆ ಕುತ್ಕೊಂಡು ಪ್ರಾಕ್ಟೀಸ್ ಮಾಡಿ ನಾವು ಕೋಆರ್ಡಿನೇಷನ್ಗೆ, ಅದು ಒಂದೆರಡು ಸಾಂಗ್ ಅಲ್ಲ, ಆರ್ಟಿಸ್ಟ್ಗಳು ಎಷ್ಟು ಜನ ಇರ್ತಾರೆ, 10-15 ಜನ, 10-12 ಜನ, 10 ಜನ, 8 ಜನ, ಎಲ್ಲ ಸಾಂಗನ್ನು ಮಾಡಬೇಕಿತ್ತು ಹೋಲ್ ಡೇ. ಯಾವಾಗ ರೆಸ್ಟ್ ಅಂತಂದರೆ ಮಧ್ಯದಲ್ಲಿ ನೀರು ಕುಡಿತಿದ್ವಿ, ಊಟ ಮಾಡ್ತಿದ್ವಿ, ಮತ್ತೆ ಕತ್ತೆ ಥರ ಪ್ರಾಕ್ಟೀಸ್ ಮಾಡು. ಬಟ್ ಆ ಪ್ರಾಕ್ಟೀಸಲ್ಲಿ ಇರೋ ಮಜಾನೇ ಬೇರೆ, ಆ ತೃಪ್ತಿ ಇದೆಲ್ಲ. ಬೀಯಿಂಗ್ ಅ ಡಾನ್ಸರ್, ಎಷ್ಟೇ ಪ್ರಾಕ್ಟೀಸ್ ಮಾಡಿ ಎಷ್ಟೇ ಸುಸ್ತಾಗಿ ಈಗೇನೋ ಒಂದು ಸಾಂಗ್ ಫುಲ್ ಜೋಶಲ್ಲಿದೆ ಅಂತಂದರೆ ಅದೇ ಎನರ್ಜಿ ಇಲ್ಲ ಅಂದ್ರೂ ಬಂದ್ಬಿಡುತ್ತೆ, ಆಟೋಮೆಟಿಕ್ ಬರುತ್ತೆ. ಪ್ರಾಕ್ಟೀಸ್ 3 ದಿನ ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡ್ತೀವಿ. ಇವೆಂಟ್ ದಿನ, ನಾಳೆ ಎಲ್ಲೋ ಹೊಸಪೇಟೆನಲ್ಲಿ ಇವೆಂಟ್ ಇದೆ ಅಂದರೆ ನೈಟೇ TT ಹತ್ಕೊಂಡು ಹೊರಡಬೇಕು. TTಯಲ್ಲಿ 10-12 ಅವರ್ ಜರ್ನಿ ಮಾಡಬೇಕು. ಕುತ್ಕೊಂಡಂತೂ ನಿದ್ದೆ ಮಾಡೋದಕ್ಕಾಗೋದಿಲ್ಲ. ಆ ಸೀಟ್ಗಳೆಲ್ಲ ತುಂಬ ಹಾರ್ಡ್ ಹಾರ್ಡ್ ಗಟ್ಟಿ ಇರುತ್ತೆ, ಮಲ್ಕೊಳಕ್ಕಾಗಿರಲ್ಲ.
ಹ್ಮ್ ಹ್ಮ್
ಎಸ್ಪೆಷಲಿ ಹೆಣ್ಮಕ್ಳಿಗೆ ನಮ್ಮ ಪೀರಿಯಡ್ಸ್ ಟೈಮಲ್ಲೆಲ್ಲ ತುಂಬ ಕಷ್ಟ ಆಗ್ತಿತ್ತು. ಯಾಕಂದರೆ ಎಲ್ಲಿ ನಿಲ್ಲಿಸ್ತೀವೋ ಅಲ್ಲಿ ಪಬ್ಲಿಕ್ ಟಾಯ್ಲೆಟ್ ಇರ್ತಿರ್ಲಿಲ್ಲ. ಪೆಟ್ರೋಲ್ ಬಂಕಲ್ಲಿ ಹೋಗ್ತಿದ್ವಿ. ನಮ್ಮ ಏನಿದೆ ಪೀರಿಯಡ್ಸ್ ಟೈಮಲ್ಲೆಲ್ಲ ಮುಗಿಸ್ಕೊಂಡು ಬರ್ತಿದ್ವಿ. ತುಂಬ ನಂಗೆ ನಮ್ಮ ಪೀರಿಯಡ್ಸ್ ಟೈಮಲ್ಲಿ ತುಂಬ ಅಳು ಬರ್ತಿತ್ತು. ಪ್ರಾಕ್ಟೀಸ್ ಮಾಡಬೇಕು, ಡ್ಯಾನ್ಸ್ ಮಾಡಬೇಕು, ಹೋಲ್ ನೈಟಲ್ಲಿ ಅಲ್ಲಿ ಇರಬೇಕು ಅನ್ನೋದು. ಬೆಳಗ್ಗೆ ಹೋದರೆ ಬೆಳಗ್ಗೆ ರೀಚ್ ಆಗ್ತೀವಿ ಅಂದರೆ 1 ಅವರ್ ಫ್ರೆಶ್ ಅಪಿಗೆ ಟೈಮ್ ಕೊಡೋರು. ಇಮ್ಮಿಡಿಯೇಟ್ ಮೇಕಪ್ ಸ್ಟಾರ್ಟ್ ಮಾಡಬೇಕಿತ್ತು. ಬೆಳಗಿನ ಶೋಸು ಮಾಡ್ತಿದ್ವಿ ಆ ಟೈಮಲ್ಲಿ. ಇಮಿಡಿಯೇಟ್ ಮೇಕಪ್ ಸ್ಟಾರ್ಟ್ ಮಾಡಿ ಅಲ್ಲಿ ಮತ್ತೆ ಪ್ರಾಕ್ಟೀಸ್ ಮಾಡಿ ರೆಡಿಯಾಗಿ ಕಾಸ್ಟ್ಯೂಮ್ ಹಾಕ್ಕೊಂಡು ಹಾರ್ಗಟ್ಲೆ ಲಿಟ್ರಲಿ ಕಾಸ್ಟ್ಯೂಮ್ ಹಾಕ್ಕೊಂಡು 7-8 ಅವರ್ ವೇಟ್ ಮಾಡಿದ್ದಿದೆ ಪರ್ಫಾರ್ಮೆನ್ಸ್ಗೋಸ್ಕರ. ಆ ಕಾಸ್ಟ್ಯೂಮಲ್ಲೇ ನಿದ್ರೆ ಮಾಡಿದ್ದಿದೆ, ಆ ಕಾಸ್ಟ್ಯೂಮಲ್ಲೇ ತಿಂದಿದ್ದಿದೆ. ಎಷ್ಟೊಂದು ಸತಿ ಆಗಲ್ಲ ಅಂತ ನನ್ನನ್ನು ನಾನು ಹತ್ಕೊಂಡಿದ್ದು ಇದೆ. ತುಂಬ ಜನ ಹೆಣ್ಮಕ್ಳು, ಹುಡುಗರು, ಡ್ಯಾನ್ಸರ್ಸ್ಗಳ ಕತೆ ಇದು. ಅದಾದಮೇಲೆ ಪೇಮೆಂಟ್ ವಿಷಯಕ್ಕೆ ಬಂದಾಗ, ಮೂವಿ ಸಾಂಗ್ ಮಾಡಬೇಕು ಅಂದಾಗ ಮಾತ್ರ ನಿಮಗೆ ಆವಾಗ ನಾನು ಮಾಡ್ತಿದ್ದ ಟೈಮಲ್ಲಿ 4,500, 3,500 ಕೊಡ್ತಿದ್ರು ಒಂದು ಡೇಗೆ ಮೂವಿ ಸಾಂಗ್ಗಳಿಗೆ. ಅದು ಬಿಟ್ಟರೆ ಕಾರ್ಪೊರೇಟ್ಸ್ ಇವೆಂಟ್ ಅಂತ ಬಂದಾಗ 2,500 ಅಥವಾ 2,000 ಕೊಡೋರು. Welcome ಅಂತ ಮಾಡ್ತಾರೆ ವೆಡ್ಡಿಂಗ್ಸಲ್ಲಿ, ಗೊತ್ತಾ ನಿಮಗೆ?
ಹ್ಮ್ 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 ಹ್ಮ್
ಅದನ್ನೆಲ್ಲ ನಾನು ಮಾಡಿದ್ದೀನಿ. Welcome weddings, groom and bride ಗ್ರೂಮ್ಸ್ಗೆ welcome ಎಲ್ಲ ಮಾಡಿದ್ದೀನಿ. ಅದಕ್ಕೆ 1.5 1K ಕೊಡೋರು. ಅದು ನನಗೆ ನನ್ನ ಕಾಲೇಜಿಗಾಗುತ್ತೆ, ಅಥವಾ ನನ್ನ ಬುಕ್ಸಿಗಾಗುತ್ತೆ, ಯೂನಿಫಾರ್ಮ್ಗಾಗುತ್ತೆ, ಅಥವಾ ಅದ್ರಲ್ಲಿ ನಮ್ಮ ಅಮ್ಮಂಗೆ ಏನೋ ಕೊಡ್ಬೋದು ನಾನು, ಅಥವಾ ಸಣ್ಣದು ನನಗೆ ಅವಾಗ ಕಿವಿಗೆ ಇಟ್ಕೊಳ್ಳೋಕ್ಕೂ ಸಣ್ಣ ಸಣ್ಣದು ಚಿನ್ನದ್ದು ಇರ್ತಿರ್ಲಿಲ್ಲ ಡೈಲಿ ಯೂಸ್ಗೆ. ಅದನ್ನೇನೋ ಒಂದು ಮಾಡಿಸ್ಕೊಂಡ್ರೆ ಆಗುತ್ತೆ. ಏನೋ ಒಂದು ಬರೋ ದುಡ್ಡಲ್ಲಿ ಅಟ್ಲೀಸ್ಟ್ ನಮ್ಮ ಅಮ್ಮಂಗೆ ಸ್ವಲ್ಪ ಕೊಡೋದು, ಚೀಟಿ ಕಟ್ಟೋದು, ನನ್ನ ಸ್ಟಡೀಸ್, ನನ್ನ ಎಕ್ಸ್ಪೆನ್ಸಸ್ ನೋಡ್ಕೊಳ್ಳೋದು. ಅದು ಬಿಟ್ಟು ಅಕ್ಕನ ಮನೇಲಿದ್ದಾಗ ಅಕ್ಕನ ಮನೆಗೂ ಕೊಡ್ತಿದ್ದೆ. ಶೋಸ್ ಎಷ್ಟೇ ಡ್ಯಾನ್ಸ್ ಮಾಡು, ಎಷ್ಟೇ ಕುಣಿ, ಪೇಮೆಂಟ್ ಮಾತ್ರ ತುಂಬ ಕಮ್ಮಿ.
ಅದಾದ್ಮೇಲೆ ಬಂದು ಎಷ್ಟೊಂದು ಸತಿ ಇವತ್ತು ಮಾರ್ನಿಂಗು ಶೋಸ್ ಮುಗಿಸ್ಕೊಂಡು ಬಂದಿದ್ದೀವಿ ಅಂತಂದ್ರೆ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು 2 ಅವರಲ್ಲಿ ಡ್ಯಾನ್ಸ್ ಕ್ಲಾಸಲ್ಲಿ ಇರಬೇಕಿತ್ತು ಪ್ರಾಕ್ಟೀಸ್ಗೆ. ಆ ಥರ ಎಲ್ಲ ಇತ್ತು. ಕಾಲೇಜ್ ಟೈಮಲ್ಲಿ ಇದ್ದಾಗಂತೂ ಅಸೈನ್ಮೆಂಟ್ ನೈಟೆಲ್ಲ ಕುತ್ಕೊಂಡು ಅಸೈನ್ಮೆಂಟ್ ಶೋಸಲ್ಲೇ ಬರೀತಿದ್ದೆ. ನೆಕ್ಸ್ಟ್ ಡೇ 5 ಗಂಟೆಗೆ 6 ಗಂಟೆಗೆ ಬಂದು ರೆಡಿಯಾಗಿ 7:30ಗೆಲ್ಲ ಕಾಲೇಜ್ಗೆ ಹೋಗ್ತಿದ್ದೆ. ಆ ಥರ ತುಂಬ ಇದೆ. ಕಾಲೇಜಲ್ಲಂತೂ ತುಂಬ ಬೈಸ್ಕೊಂಡಿದ್ದೀನಿ, ಇರ್ರೆಗ್ಯುಲರ್ ಅಟೆಂಡೆನ್ಸ್ ಇಲ್ಲ ಅಂತ. ಯಾಕಂದರೆ ನನಗೆ ಡ್ಯಾನ್ಸು ಬೇಕಿತ್ತು, ಶೋಸ್ ಮಾಡೋದು, ನನ್ನ ನಾನೇ ನೋಡ್ಕೊಳ್ಳೋದ್ರಿಂದ ನಾನು ದುಡಿಲೇಬೇಕಿತ್ತು, ಹಾಗಿತ್ತು. ಬಟ್ ಆ ಜರ್ನಿನ ನಾನು ಬೀಯಿಂಗ್ ಅ ಡಾನ್ಸರ್ ಎಂಜಾಯ್ ಮಾಡಿದ್ದೀನಿ. ಬಟ್ ಈಗ ನೆನ್ಸ್ಕೊಂಡ್ರೆ ಕಷ್ಟ ಇತ್ತು, ಅತ್ತಿದ್ದೀನಿ ಕೂಡ, ಅಷ್ಟೇ ಖುಷಿ ಪಟ್ಟಿದ್ದೀನಿ.
ಸೊ ಇದು ತನ್ವಿ ಅವರ ಬ್ಯಾಕ್ ಡ್ಯಾನ್ಸರ್ ಆಗಿದ್ದಾಗ ಇರುವಂತ ಜರ್ನಿ ಅಲ್ಲ, ಪ್ರಾಬಬ್ಲಿ ಇವತ್ತು ಯಾರೆಲ್ಲ ಡ್ಯಾನ್ಸರ್ಸ್ ಇದ್ದಾರೆ ಅವರ ಜರ್ನಿ ಕೂಡ ಇದೇ ಆಗಿರತ್ತೆ. ಸೊ ಟ್ರಾವೆಲ್ ಮಾಡೋದಾಗಿರ್ಬೋದು, ಅದ್ ನೀವ್ ಹೇಳಿದ್ರಿ ಕಾಸ್ಟ್ಯೂಮ್ ಅಲ್ಲೇ ತಿನ್ನೋದು, ಕಾಸ್ಟ್ಯೂಮ್ ಅಲ್ಲೇ ಮಲಗೋದು ಎಷ್ಟೋ ಸಾರ್ತಿ. ಅಂಡ್ ಈಗ ಬೆಂಗಳೂರಿರೋ ಡ್ಯಾನ್ಸರ್ ಮತ್ತೆಲ್ಲೋ ಹೋಗಿ ಡ್ಯಾನ್ಸ್ ಮಾಡ್ಬೇಕು ಇವೆಂಟ್ಗೆ ಅಂದಾಗ ಉತ್ತರ ಕರ್ನಾಟಕ ಆಗಿರ್ಬೋದು, ಅದೆಲ್ಲ ಎಷ್ಟು ಅವರ್ ಜರ್ನಿಗಳಿರುತ್ತೆ, ಪ್ರಾಪರ್ಟೀಸ್ ನ ಕ್ಯಾರಿ ಮಾಡೋದಾಗಿರ್ಬೋದು.
ಹೌದು, ಕ್ಯಾರಿ ಮಾಡಬೇಕು.
So hats off to dancers actually ಹೇಳ್ಬೇಕು ಅಂದ್ರೆ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಇನ್ನೊಂದು ಏನಂದ್ರೆ, ಸ್ಟೇಜ್ ಮೇಲೆ ನಾವು ಡಾನ್ಸ್ ಮಾಡ್ತಿರ್ತೀವಿ ಅಂತಂದ್ರೆ ಉತ್ತರ ಕರ್ನಾಟಕ ಸೈಡ್ ಹೋಗ್ಬಿಟ್ರೆ ಅಂತೂ ಹುಡುಗರು ತುಂಬಾ, ಟು ಬಿ ಆನೆಸ್ಟ್ ಓಪನ್ ಆಗಿ ಹೇಳ್ತೀನಿ, ಚಪ್ರಿಗಳು, ಲೋಕಲ್ ಕುಡ್ಕೊಂಡೆಲ್ಲ ಒಂಥರ ಮಾತಾಡೋರು, ರೇಕ್ಸ್ ಅವರು, ಕೆಟ್ಟ ಕೆಟ್ಟದಾಗಿ ಆನ್ ಸ್ಟೇಜ್ ಕಮೆಂಟ್ ಮಾಡೋರು, ಅವಳ ಡ್ರೆಸ್ ನೋಡು, ಪ್ರೈವೇಟ್ ಪಾರ್ಟ್ಸ್ ಬಗ್ಗೆ ಎಲ್ಲ ಕಮೆಂಟ್ ಮಾಡೋರು. ನಾನು ಮುಂದೆ ನಿಂತಿದ್ರಿಂದ ನಾನು ಕೇಳಿಸ್ಕೊಂಡಿದ್ದೀನಿ ಅದು ನಮ್ಮ ಬಗ್ಗೆ ಮಾತಾಡ್ತಾರೆ ಅಂತ. ಆ ಥರದ್ದೆಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಿದೆ. ಇನ್ನೂ ಹೇಳಬೇಕು ಅಂದ್ರೆ ನಾನು ಆರ್ಕೆಸ್ಟ್ರಾ ಮಾಡೋ ಟೈಮಲ್ಲಿ ನನ್ನ ತಮ್ಮ ಅಂತ, ನನ್ನ ಸುಮಂತ್ ಅಂತ ನನ್ನ ತಮ್ಮ ಅಂತ ಇನ್ಸ್ಟಾಗ್ರಾಮಲ್ಲಿ ಹಾಕೊಂಡಿರ್ತೀನಲ್ಲ, ಅವನ ಜೊತೆನೇ ಜಾಸ್ತಿ ಬೈಕಲ್ಲೇ ಹೋಗ್ತಿದ್ವಿ.
ಹ್ಮ್ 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 ಹ್ಮ್
ಟೂ ವೀಲರಲ್ಲೇ ಆಂಧ್ರ ಸೈಡೆಲ್ಲ ಹೋಗಿ ಚಿಂತಾಮಣಿ ಶೋಸ್ ಮಾಡ್ತಿದ್ವಿ. ಇಬ್ಬಿಬ್ಬರೇ ಹೋಗ್ತಿದ್ವಿ. ಶೋಸ್ ಮುಗಿಸ್ಕೊಂಡು ಮಿಡ್ ನೈಟಲ್ಲೇ ಇಬ್ಬಿಬ್ಬರೇ ಗಾಡೀಲಿ ಬರ್ತಿದ್ವಿ. ಅಷ್ಟು ದೂರ ಕಾಸ್ಟ್ಯೂಮ್ಸ್ ಎಲ್ಲ ಮುಂದೆ ಇಟ್ಕೊಂಡು, ಹಿಂದೆ ನಾನು ಹಾಕ್ಕೊಂಡು, ಜೊತೆಗೆ ಒಂದೆರಡು ವಿಂಗ್ಸ್ ಪ್ರಾಪರ್ಟೀಸ್ ಎಲ್ಲ ಇಟ್ಕೊಂಡು ಗಾಡಿಲೇ ಓಡಾಡ್ತಿದ್ವಿ. ಗೊತ್ತಿರಲಿಲ್ಲ ಅವಾಗೆಲ್ಲ ನಾನು ಎಷ್ಟು ಧೈರ್ಯವಾಗಿ. ಇವಾಗ ನನಗೆ 10 ಗಂಟೆ ಆದರೆ ಈಚೆ ಯಾರಾದ್ರೂ ಇದ್ದರೆ ಈಚೆ ಈಚೆ ಇರ್ತೀನಿ, ಇಲ್ಲಾಂದರೆ ನಾನು ಒಬ್ಬರೇ ಇದ್ದರೆ ನಾನು ಎಲ್ಲೂ ಓಡಾಡಲ್ಲ.
ಹ್ಮ್ ಹ್ಮ್
ನಂಗೆ ಇವಾಗ ತುಂಬ ಭಯ ನನಗೆ. ಅವಾಗೆಲ್ಲ ಹೆಂಗೆ ಹೆಂಗೆ ಓಡಾಡ್ತಿದ್ವಿ. ಒನ್ ಟೈಮಲ್ಲಿ ಏನಾಗಿತ್ತು ಅಂದರೆ, ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡ್ತಿದ್ವಿ, ನಾನು ನನ್ನ ತಮ್ಮ ಅವನು ಪರ್ಫಾರ್ಮ್ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಎದುರುಗಡೆ ನಿಂತ್ಕೊಂಡು ಆಂಧ್ರ ಹುಡುಗರು, ಯಾರೋ ಲೋಕಲ್ ಹುಡುಗರು ಅಲ್ಲೇ ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡಿ ಕಲ್ಲೆಸ್ತಿದ್ದು ಇದೆ. ನನ್ನ ಅಪ್ಪರ್ ಪಾರ್ಟಿಗೆ ಕಲ್ಲೆಸ್ತಿದ್ದು ಇದೆ. ಸೊ ಅದೆಲ್ಲ ನೆನ್ಸ್ಕೊಂಡ್ರೆ ಈಗ ನಿಜವಾಗ್ಲೂ ಅದೆಲ್ಲ ತುಂಬ ಕಷ್ಟ ಇತ್ತು. ಮೇ ಬಿ ಅದೆಲ್ಲ ದಾಟ್ಕೊಂಡು ಬಂದಿರೋದಕ್ಕೆ where I'm sitting today, I am very happy.
ಅದನ್ನೇ ಹೇಳಕ್ ಬಂದೆ. ಸೊ ಅವತ್ತಿನ ದಿನದ ಕಷ್ಟಗಳು ಇವತ್ ನಾವೇನಿದೀವಿ ಅದರ ಫಲ ಅಂತ ಹೇಳ್ಬಹುದು. ಸೊ ಅವತ್ತು ನೀವ್ ಎಕ್ಸ್ಪೀರಿಯನ್ಸ್ ಮಾಡಿದ್ರ, ಇವತ್ತು ಮೇ ಬಿ ಎಷ್ಟು ಜನ ಎಕ್ಸ್ಪೀರಿಯನ್ಸ್ ಮಾಡ್ತಿರ್ತಾರೆ ಅದು ಗೊತ್ತಿಲ್ಲ.
Hmm hmm hmm
ಬಟ್ ಸಂಹೌ ಇದ್ರಿಂದ ಅಥವಾ ನೀವು ಏನ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಅದರಿಂದ ಹೇಳಕ್ ಹೋದಾಗ ಲೈಕ್ ಒಂದ್ ಸ್ವಲ್ಪನಾದ್ರೂ ಆ ಗ್ರಾಟಿಟ್ಯೂಡ್ ನ ತೋರಿಸಿ ಆ ಡ್ಯಾನ್ಸರ್ಸ್ಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅಫ್ಕೋರ್ಸ್ ಅವ್ರು ನಿಮ್ನ ಎಂಟರ್ಟೈನ್ ಮಾಡೋದಕ್ಕೆ ಬಂದಿರ್ತಾರೆ, ಬಟ್ ಸಂಭವ ಅವ್ರಿಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ಅದನ್ನ ಕೊಟ್ಟಾಗ, ಹುಡುಗಿರು ಅಂತಲ್ಲ ಹುಡುಗರು ಅಂತಲ್ಲ, ಆ ಡ್ಯಾನ್ಸರ್ಸ್ಗೆನೆ ಆ ರೆಸ್ಪೆಕ್ಟ್ ಕೊಟ್ಟಾಗ ಅವ್ರಿಗೂ ಒಂದ್ ಖುಷಿ ಮತ್ತೆ ವಾಪಸ್ ನಿಮ್ಮ ಊರಿಗೆ ಬಂದು ಡ್ಯಾನ್ಸ್ ಮಾಡೋದಕ್ಕೆ.
ಕೊಡ್ಲೇಬೇಕು. ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಒಂದ್ಸಲ ಆ ಎಕ್ಸ್ಪೀರಿಯನ್ಸ್ ಆ ಊರು ಅಥವಾ ಆ ಜಾಗದಲ್ಲಿ ಆದಾಗ ಮತ್ತೆ ಬಂದು ಅದೇ ಒಂದು ವೇದಿಕೆ ಮೇಲೆ ಮಾಡೋದಕ್ಕೆ ಅದು ಇರುತ್ತೆ ಗೊತ್ತಾ ಆ ಎಕ್ಸ್ಪೀರಿಯನ್ಸು. ಅದರಿಂದ ನಾವು ಮತ್ತೆ ಅದು ಡಿಪ್ರೆಷನ್ ಅಥವಾ ಇನ್ನೊಂದು ಅಂತ ಆಗತ್ತೆ, ನೋವು ಆಗತ್ತೆ.
ಹಾಗೆ ಹಾಗೆ ಆಗುತ್ತೆ. ಹೆಣ್ಮಕ್ಳಿಗೆ ಅದೆಲ್ಲ ತುಂಬಾ ಸೆನ್ಸಿಬಲ್ ವಿಚಾರಗಳಲ್ವಾ? ಆ ಥರ ಯಾವುದೇ ಹೆಣ್ಮಕ್ಳಿಗಾಗಿರ್ಲಿ ತುಂಬಾ ಕತೆ ಕೇಳ್ತಾನೆ ಇರ್ತೀವಿ, ಹರಾಸ್ಮೆಂಟ್ ಮಾಡ್ತಾರೆ, ಅಪ್ಪ ಆಗಿರ್ಲಿ, ಅಣ್ಣ ಆಗಿರ್ಲಿ, ಅಥವಾ ಯಾರೋ ಮನೆ ಪಕ್ಕದವರು, ಆ ಥರ ಎಲ್ಲ ಕೇಳಿದಾಗ ನಮಗೆ ಒಂದು ಸೆಕೆಂಡ್ ಆ ಥರ ನೋವಾಗುತ್ತೆ.
ಹ್ಮ್ ಹ್ಮ್
ಆ ಥರ ನಿಜವಾಗ್ಲೂ ಪರ್ಸ್ನಲಿ ಅನುಭವಿಸೋರಿಗೆ ತುಂಬಾ ನೋವಾಗುತ್ತೆ, ಎಸ್ಪೆಷಲಿ ಈ ಥರ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿರೋ ಹುಡುಗಿಯರಿಗಂತೂ.
ಎಸ್, ಅಂದ್ರೆ ನೀವು 3 ವರ್ಷದ ಹಿಂದೆ ಅಲ್ವಾ ಬ್ಯಾಕ್ ಡ್ಯಾನ್ಸರ್ ಆಗಿರೋದು? ಸೊ ಈಗ ಸದ್ಯಕ್ಕೆ ಈಗ ಈ ಫೀಲ್ಡ್ ಅಲ್ಲಿ ಬಂದಿರೋದ್ರಿಂದ you are into full ಇದಕ್ಕಿದ್ದೀರಾ.
ಹ್ಮ್ ಹ್ಮ್ hmm ಹೌದೌದು.
ಬಟ್ ಇವತ್ತಿಗೆ ನಿಮ್ಮ ಪ್ರಕಾರ ಒಂದು ದಿನದ ಡ್ಯಾನ್ಸರ್ ಆ ಒಂದಿನ ಏನ್ ಕಾಂಟ್ರಿಬ್ಯೂಟ್ ಮಾಡ್ತಾರೆ ಒಂದು ಇವೆಂಟ್ಗೆ, ಒಂದು ವೆಡ್ಡಿಂಗ್ ಅಂತ ಬಂದ್ರೆ ಅಥವಾ ಇನ್ನೊಂದೇನೋ ಸಾಂಗ್ ಶೂಟ್ ಅಂತ ಬಂದ್ರೆ, ಇವತ್ತಿನ ಪ್ರಕಾರ ನಿಮ್ಗೆ ಗೊತ್ತಿರೋ ಪ್ರಕಾರ ಎಷ್ಟು ಪೇಮೆಂಟ್ ಇರ್ಬೋದು ಒಂದು ಡ್ಯಾನ್ಸರ್ಗೆ?
ಇವಾಗೆಲ್ಲ ಹೆಚ್ಚಂತಂದ್ರೆ ಒಂದ್ 2-2 ಸಾವಿರ ಜಾಸ್ತಿ ಆಗಿರ್ಬೋದು.
ಹ್ಮ್
ಮೂವಿ ಸಾಂಗ್ ಶೂಟ್ಸ್ಗೆ ಒಂದು 5,000 ಮಾಡ್ತಿರ್ಬೋದು, 5.5 ಮಾಡ್ತಿರ್ಬೋದು. ವೆಡ್ಡಿಂಗ್ಸ್ಗೆಲ್ಲ ಒಂದು 2.5, ಕಾರ್ಪೊರೇಟ್ ಇವೆಂಟ್ಸ್ಗೆ ಒಂದು 3.5.
ಹ್ಮ್ ಹ್ಮ್
ಹೆಚ್ಚೇನು ಮಾಡಿರಲ್ಲ. ನನಗೆ ಕೇಳ್ತಾನೆ ಇರ್ತೀವಿ ಎವ್ರಿ ಡೇ, ನನ್ನ ಫ್ರೆಂಡ್ಸ್ಗಳು ಇದ್ದಾರೆ, ಹೆಚ್ಚೇನು ಮಾಡಿರಲ್ಲ, ಏನು ಒಂದು 1,000 2,000ದಲ್ಲಿ ಡಿಫ್ರೆನ್ಸ್ ಆಗಿರುತ್ತೆ ಅಷ್ಟೇ.
ಅದಕ್ಕೆ
ಡಿಫ್ರೆನ್ಸ್
ಸೊ ಅದು ತಿಂಗಳ ಪ್ರತಿದಿನ ಸಿಕ್ಕಿದ್ರೆ ಅದು ಬೇರೆ ತರ ಫಿನಾನ್ಸ್ ಆಗುತ್ತೆ. ಬಟ್ ಓದ್ಕೊಂಡು at the same time wedding ಅಥವಾ ಈವೆಂಟ್ಸ್ ಬಂದಾಗ ಮಾಡೋದಿದೆಯಲ್ಲ, ನಮ್ಮನ್ನೇ ನಾವು ನೋಡ್ಕೊಳ್ಳುವಾಗ ಆ ಪೇಮೆಂಟ್ ಎಷ್ಟು ಕಷ್ಟ ಆಗತ್ತೆ ಹ್ಯಾಂಡಲ್ ಮಾಡಕ್ಕೆ ಅನ್ನೋ ತರ.
ನಿಜ, ನಿಜವಾಗ್ಲೂ ಹೌದು. ಯಾಕಂದ್ರೆ ಹುಡುಗಿರು ತುಂಬಾ ಇವಾಗ್ಲೂ ಹುಡುಗರು ಇದ್ದಾರೆ ಪಾಪ, ಅಮ್ಮನ್ ನೋಡ್ಕೊಳ್ತಿರ್ತಾರೆ, ಮನೆಲ್ಲ ಮ್ಯಾನೇಜ್ ಮಾಡ್ತಾರೆ.
ಅಂಡ್ ಅದನ್ನ ಪ್ರೊಫೆಷನಲ್ ಆಗಿ ತಗೊಂಡಿರ್ತಾರೆ, ಪ್ಯಾಷನ್ ಆಗಿರುತ್ತೆ, ನಾನು ಡ್ಯಾನ್ಸ್ ಬಿಟ್ಟು ಬೇರೆ ಏನು ಮಾಡಲ್ಲ ಅಂತಾರೆ.
ಹೌದು, ಮಾಡಲ್ಲ ಅನ್ನೋದು.
ನೀವ್ ಹೇಳ್ದಂಗೆ ಒಂದು ಡ್ಯಾನ್ಸ್ಗೆ 3 ದಿನ ಪ್ರಾಕ್ಟೀಸ್ ಇರುತ್ತೆ, ಟ್ರಾವೆಲಿಂಗ್ ಇರುತ್ತೆ, ಅದೆಲ್ಲ ನೋಡಿದಾಗ ಕೈಗೆ ಇಷ್ಟು ಪೇಮೆಂಟ್ ಸಿಕ್ಕಿದಾಗ ಇನ್ನು ಮಾಡ್ಬೇಕು ಅನ್ನೋ ಹುಚ್ಚು ಜಾಸ್ತಿ ಆಗುತ್ತೆ ಹೊರತಾಗದು ಕಮ್ಮಿ ಆಗಲ್ಲ.
ಹ್ಮ್ ಹ್ಮ್ ಹೌದು, ಆಗಲ್ಲ. ಯಾವ್ದೇ ಡ್ಯಾನ್ಸರ್ಗಾಗ್ಲಿ ಅದು ಕಮ್ಮಿ ಆಗಲ್ಲ. ಯಾಕಂದ್ರೆ ಇದೊಂಥರ ಬ್ಲಡ್ಡಲ್ಲೇ ಬಂದಿರುತ್ತಲ್ಲ, ಅಡಿಕ್ಷನ್ ತರ.
ಹ್ಮ್ ಹ್ಮ್
ಇಲ್ಲ ಇದ್ರಲ್ಲಿ ನಾನೇನೋ ಜೀವನ ಕಟ್ಕೊಳ್ಬಲ್ಲೆ ಅಂತ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ, ಆಟೋಮ್ಯಾಟಿಕ್ ಬಂದ್ಬಿಡುತ್ತೆ.
ಹೌದು.
ಸೊ ಹಾಗಾಗಿ ಯಾರು ಡ್ಯಾನ್ಸರ್ಸ್, ಬೀಯಿಂಗ್ ಅ ಡ್ಯಾನ್ಸರ್ ಯಾರು ಅದನ್ನ ಬಿಡಲ್ಲ.
ಹ್ಮ್
ತುಂಬಾ ಎಲ್ಲೋ ಕ್ರಿಟಿಕಲ್ ಕಂಡೀಷನ್ಸ್ ಬಂದಾಗ ಇದ್ರಲ್ಲಿ ನನ್ಗೆ ಆಗ್ತಿಲ್ಲ ಅಂದಾಗ ಸರ್ವೈವ್ ಮಾಡಕ್ಕಂತ ಹೋಗಿರ್ತಾರೆ.
ಹೌದು. ಸೊ ಅದೇ ಒಬ್ಬ ಡ್ಯಾನ್ಸರಿಗೆ ಫಾರ್ ಎಕ್ಸಾಂಪಲ್ ನಿಮ್ಮನ್ನ ಎಕ್ಸಾಂಪಲ್ ಆಗಿ ತಗೊಂಡ್ರೆ ನಿಮ್ಗೆ ಓಕೆ, ನಿಮ್ಗೇನೋ ಆಕ್ಟಿಂಗ್ ಫೀಲ್ಡ್ ಸಿಗುತ್ತೆ. ಬಟ್ ಇವತ್ತಿನವರೆಗೂ ಆ ಜರ್ನಿಯಲ್ಲೇ ಕಷ್ಟಪಡ್ತಿರ್ತಾರೆ. ಅವ್ರಿಗೇನು ಒಂದೇ ಒಂದು ಇಂಟೆನ್ಷನ್ ಇರುತ್ತೆ, ಯಾವ್ದಾದ್ರು ಒಂದು ಒಳ್ಳೆ ರಿಯಾಲಿಟಿ ಶೋನ ನಾನು ಕಾಣಿಸ್ಕೋಬೇಕು, ಸಕ್ಕತ್ತಾಗಿ ಡ್ಯಾನ್ಸ್ ಮಾಡ್ಬೇಕು, ನನ್ನ 4 ಜನ ಹೊಗಳ್ಬೇಕು, ಡ್ಯಾನ್ಸ್ ಸೂಪರ್ ಮಾಡ್ತೀಯ ಅಂತ ನನ್ನ ಹತ್ರ ಒಂದೆರಡು ಸೆಲ್ಫಿ ತಗೋಬೇಕು, ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಆ ಜರ್ನಿನ ಮಾಡ್ತಿರ್ತಾರೆ.
ಹೌದು, ನಿಜ. ಹ್ಮ್ ಹ್ಮ್
ಇವತ್ತಿನವರೆಗೂ ಎಷ್ಟೋ ಜನ ಎಷ್ಟು ಸಲ ಸಿಗ್ಬೋದು ಯಾವ್ದೋ ಒಂದು ರಿಯಾಲಿಟಿ ಶೋ ಅನ್ಕೊಳ್ಳೋಣ.
ಹ್ಮ್
ಸೊ ಎಷ್ಟು ಒಂದ್ ಸೀಸನ್ ಅಲ್ಲಿ ಎಷ್ಟು ಜನಕ್ಕೆ ಸಿಗ್ಬೋದು ಆ ತರ ಅವಕಾಶಗಳು?
ತುಂಬಾ ಕಮ್ಮಿ, ತುಂಬಾ ಕಮ್ಮಿ.
ಹೌದು.
ಯಾಕಂದ್ರೆ ನನ್ನ ಫ್ರೆಂಡ್ಸನ್ನೇ ಒಂದ್ 5-6 ಜನ ಇದ್ದಾರೆ, ಸುಮಾರು ವರ್ಷಗಳಿಂದ ಟ್ರೈ ಮಾಡೋರಿದ್ರು ರಿಯಾಲಿಟಿ ಶೋಸ್ಗೆಲ್ಲ.
ಒಬ್ಬ ಆಯುಧ್ ಅಂತ ಇದ್ದ, ಲಾಸ್ಟ್ ಸೀನಲ್ಲಿ ಡಾನ್ಸ್ ಕರ್ನಾಟಕ ಡಾನ್ಸ್ ಅವಾಗ ಅವನು ಎಷ್ಟು ವರ್ಷದಿಂದ ಟ್ರೈ ಮಾಡಿ ಲಾಸ್ಟ್ ಸೀಸನಲ್ಲಿ ಸೆಲೆಕ್ಟ್ ಆದ.
ಅದೇ ಅದೇ ಅದೇ.
ಆ ಥರ ತುಂಬ ಕಡಿಮೆ ಕಷ್ಟ ಆ್ಯಕ್ಚುಲಿ.
ಸೊ ಇದು ಒಬ್ಬ ಡ್ಯಾನ್ಸರ್ ಆಗಿ ಅವರ ಜರ್ನಿನ ಏನು ನೋಡ್ತಾ ಇರ್ತಾರೆ, ಆ ಒಬ್ಬ ಡ್ಯಾನ್ಸರ್ನ ನಗುಮುಖದ ಹಿಂದಿನ ಕತೆ ಅಂತ ಹೇಳ್ಬೋದು. ಪೇಮೆಂಟ್ ವಿಷಯದಿಂದ ಹಿಡಿದು ಅಥವಾ ಹೆಣ್ಮಕ್ಳದ ಒಂದು ಪರ್ಸನಲ್ ವಿಷಯಗಳಿಂದ ಹಿಡಿದು, ಆ ವೇದಿಕೆ ಮೇಲೆ ಅವರು ಡ್ಯಾನ್ಸ್ ಮಾಡುವಾಗ ನಗುಮುಖದಿಂದ ಡ್ಯಾನ್ಸ್ ಮಾಡ್ತಿರ್ತಾರೆ ಗೊತ್ತಾ, ಅದ್ರ ಹಿಂದೆ ಇಷ್ಟು ವ್ಯಥೆ ಇರುತ್ತೆ, ಇಷ್ಟು ಕಷ್ಟಗಳಿರುತ್ತೆ. Thanvi ಅವರು ಖುದ್ದು ಎಕ್ಸ್ಪೀರಿಯನ್ಸ್ ಮಾಡಿರೋದು. ಸೊ ಎಲ್ಲ ಬ್ಯಾಕ್ ಡ್ಯಾನ್ಸರ್ಸ್ ಪರವಾಗಿ ನಾನಿವತ್ತು ಆ ಪ್ರಶ್ನೆನ ಕೇಳಿದ್ದು. ಅದೇ ಎಲ್ಲರಿಗೂ ಒಂದು ಚಿಕ್ಕ ರೆಸ್ಪೆಕ್ಟ್ ಅಷ್ಟೇ ಅವರು ಎಕ್ಸ್ಪೆಕ್ಟ್ ಮಾಡೋದು, ಯಾವುದೇ ಊರಿಗೆ ಹೋಗ್ಲಿ, ಯಾವುದೇ ಜಾಗಕ್ಕೆ ಹೋಗ್ಲಿ. ಆಲ್ the best ಎಲ್ರಿಗೂ, ಹ್ಯಾಟ್ಸ್ ಆಫ್ ಡ್ಯಾನ್ಸರ್ಸ್ಗೆ ಆಕ್ಚುಲಿ ನಿಮ್ ಪರವಾಗಿ.
ಹೌದು, ನಿಜವಾಗ್ಲು.
Yes yes.